ಪ್ರೀತಿ ಆಫೀಸಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುತ್ತೆ. ಪ್ರೀತಿ ಕರೆ ರಿಸೀವ್ ಮಾಡುತ್ತಾಳೆ. ಆವಾಗ ಆ ಕಡೆಯಿಂದ, ಪ್ರೀತಿ ಬೇಗ ಮನೆಗೆ ಬಾ, ಅಪ್ಪ ಅಮ್ಮ ಊರಿಗೆ ಹೋಗಲು ರೆಡಿ ಆಗ್ತಾ ಇದ್ದಾರೆ, ಬಂದು ಅವರನ್ನು ಕ್ಷಮೆ ಕೇಳು ಅಂತ ಕೋಪದಲ್ಲಿ ಪ್ರೀತಿಯ ಗಂಡ ಅಂಕಿತ್ ಹೇಳುತ್ತಾನೆ. ಪ್ರೀತಿ ಆಯಿತು, ನಾನು ಬೇಗ ಮನೆಗೆ ಬರ್ತೀನಿ ಅಂತ ಹೇಳಿ ಕರೆ ಕಟ್ ಮಾಡುತ್ತಾಳೆ. ಪ್ರೀತಿ ಆ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತಾಳೆ. ಅವಳು ಓದು ಬರೆದ ಹುಡುಗಿ. ಅವಳಿಗೆ ಕೆಲಸ ಬಿಟ್ಟು ಮನೆಯಲ್ಲಿ ಕೂರು ಅಂದರೆ ಆಗ್ತಾ ಇರಲಿಲ್ಲ. ಪ್ರೀತಿಗೆ 3 ವರ್ಷದ ಒಂದು ಹೆಣ್ಣು ಮಗು ಇರುತ್ತೆ. ಪ್ರೀತಿಯ ಡೆಲಿವರಿ ಆದ ಮೇಲೆ ಮತ್ತೆ ಆಫೀಸ್ಗೆ ಹೋಗುತ್ತಿದ್ದಳು. ಅವಳ ಅತ್ತೆ ಮಾವ ಊರಲ್ಲಿ ಇರುತ್ತಿದ್ದರು. ಪ್ರೀತಿಯ ಡೆಲಿವರಿ ಆದ ಮೇಲೆ ಅವರಿಬ್ಬರು ಸಿಟಿಯಲ್ಲಿ ಬಂದು ಇರುತ್ತಿದ್ದರು. ಅದಕ್ಕೆ ಪ್ರೀತಿಯ ಮಗಳಿಗೆ ಈಗ ಅವಳ ಅತ್ತೆ ನೋಡಿಕೊಳ್ಳುತ್ತಿದ್ದಳು. ಅದಕ್ಕೆ ಮಗಳನ್ನು ನೋಡಿಕೊಳ್ಳಲು ಅತ್ತೆ ಇದ್ದಾರೆ ಅಂತ ಅಂದುಕೊಂಡು ಪ್ರೀತಿ ಆಫೀಸ್ ಕೆಲಸಕ್ಕೆ ಮತ್ತೆ ಜಾಯಿನ್ ಆಗುತ್ತಾಳೆ. ಅವಳ ಅತ್ತೆ ಮೊಮ್ಮಗಳಿಗೆ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಆದರೆ ಮನೆಯಲ್ಲಿ ಯಾವುದೇ ಕೆಲಸ ಮಾಡುವುದಿಲ್ಲ. ಪ್ರೀತಿ ಕೆಲಸದವಳನ್ನು ಇಟ್ಟುಕೊಳ್ಳೋಣ ಅಂತ ಅಂದರೆ ಅವಳ ಅತ್ತೆಗೆ ಕೆಲಸದವಳನ್ನು ಇಟ್ಟುಕೊಳ್ಳುವುದು ಒಂಚೂರು ಇಷ್ಟ ಇರುವುದಿಲ್ಲ. ಅದಕ್ಕೆ ಪ್ರೀತಿ ಅತ್ತೆಗೆ ಇಷ್ಟ ಇಲ್ಲ ಅಂತ ತಿಳಿದುಕೊಂಡು ಮನೆಯ ಕೆಲಸದವರನ್ನು ಇಟ್ಟುಕೊಳ್ಳುವುದಿಲ್ಲ. ಮನೆಯ ಎಲ್ಲ ಕೆಲಸವೂ ಅಡುಗೆ ಎಲ್ಲ ಮಾಡಿ ಪ್ರೀತಿ ಆಫೀಸ್ಗೆ ಹೋಗುತ್ತಿದ್ದಳು. ಈಗ ಮನೆಯ ಯಜಮಾನಿ ಅವಳ ಅತ್ತೆ ಆಗಿದ್ದಳು. ಮನೆಯಲ್ಲಿ ಏನೇ ಮಾಡಬೇಕಾದರೂ ಅವಳಿಗೆ ಕೇಳೇ ಮಾಡಬೇಕಾಗುತ್ತಿತ್ತು. ಅವಳು ಆಫೀಸಿಂದ ಬಂದು ಮನೆಯ ಎಲ್ಲ ಕೆಲಸ ಮಾಡುವುದರಲ್ಲಿ ಅವಳಿಗೆ ತನ್ನ ಮಗಳೊಂದಿಗೆ ಸಮಯ ಕಳೆಯುವುದು ಸಿಗ್ತಾ ಇರಲಿಲ್ಲ. ಯಾವಾಗಲಾದರೂ ಸಮಯ ಸಿಕ್ಕರೆ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದುಕೊಂಡರೆ ಅವಳ ಅತ್ತೆ ಮೊಮ್ಮಗಳಿಗೆ ಕರೆದುಕೊಂಡು ಅವಳ ರೂಮಲ್ಲಿ ಹೋಗುತ್ತಿದ್ದಳು. ಪ್ರೀತಿ ತನ್ನ ಮಗುವಿಗೆ ತಗೊಂಡು ಹೋಗ್ತಾ ಇದ್ರೆ ಅವಳ ಅತ್ತೆ ಹೇಳುತ್ತಿದ್ದಳು, ಅವಳಿಗೆ ನಾನು ಇಲ್ಲಿ ನೋಡ್ಕೊಳ್ತಾ ಇಲ್ವಾ, ಮತ್ತೆ ನೀನ್ಯಾಕೆ ಅವಳನ್ನು ಕರೆದುಕೊಂಡು ಹೋಗ್ತಾ ಇದೀಯಾ? ಹಾಗಾದರೆ ನಿನ್ನ ಮಗುವಿಗೆ ನೀ ನೋಡಿಕೊಳ್ಳು, ನಾವು ಇಲ್ಲಿ ಇರುವುದಿಲ್ಲ, ನಾಳೆ ಬೆಳಗ್ಗೆನೆ ನಾವು ಊರಿಗೆ ಹೋಗುತ್ತೀವಿ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಮಗುವಿಗೆ ಸೊಸೆಯ ಹತ್ರ ಇರಲು ಬಿಡ್ತಾ ಇರಲಿಲ್ಲ. ಮೊಮ್ಮಗಳಿಗೆ ಅವಳ ಹತ್ರನೇ ಇಟ್ಟುಕೊಂಡು ರೂಢಿ ಮಾಡಿದ್ಲು. ಮಗು ಸಹ ಈಗ ತನ್ನ ತಾತ ಅಜ್ಜಿ ಹತ್ರ ಸಂತೋಷದಿಂದ ಇರುತ್ತಿತ್ತು. ಈಗ ಪ್ರೀತಿಯ ಗಂಡ ತನ್ನ ಹೆಂಡತಿಗಿಂತ ತನ್ನ ಅಮ್ಮನ ಮಾತೆ ಹೆಚ್ಚು ಕೇಳುತ್ತಿದ್ದನು ಮತ್ತು ಅಂಕಿತ್ ಹೇಳುತ್ತಿದ್ದನು, ಅಮ್ಮ ಇದ್ದಾರೆ ಅಂತ ಮನೆಯೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದಾರೆ, ಮಗುವಿಗೆ ನೋಡಿಕೊಳ್ಳುತ್ತಿದ್ದಾರೆ, ಅಮ್ಮ ಇರದಿದ್ದರೆ ನಮ್ಮಿಂದ ಇದೆಲ್ಲ ನೋಡಿಕೊಳ್ಳುವುದು ಏನೂ ಆಗ್ತಾ ಇರಲಿಲ್ಲ ಅಂತ ಹೇಳುತ್ತಿದ್ದನು. ಪ್ರೀತಿ ಯಾರೇ ಏನೇ ಹೇಳಿದರೂ ಅವರ ಎದುರುಗಡೆ ಮಾತಾಡ್ತಾ ಇರಲಿಲ್ಲ. ಅವರು ಹೇಳಿದ್ದು ಒಪ್ಪಿಕೊಂಡು ಮಾಡ್ತಾ ಇದ್ಲು. ಏಕೆಂದರೆ ಮಗುವಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಅಂತ. ಅವರು ಏನೇ ಹೇಳಿದರೂ ಸುಮ್ಮನಾಗುತ್ತಿದ್ದಳು. ಆದರೆ ಮನೆಯಲ್ಲಿ ಅವಳಿಗೆ ಯಾರೂ ಬೆಲೆ ಕೊಡ್ತಾ ಇರಲಿಲ್ಲ.
ಮೊದಲು ಎಷ್ಟು ಪ್ರೀತಿ ಮಾಡುವ ಗಂಡ, ಎಂತಹ ಸಮಸ್ಯೆ ಬಂದರೂ ನೀನು ಭಯಪಡಬೇಡ, ನಾನು ನಿನ್ನ ಜೊತೆ ಇರುತ್ತೇನೆ ಅಂತ ಮೊದಲು ಅಂಕಿತ್ ಪ್ರೀತಿಗೆ ಹೇಳುತ್ತಿದ್ದನು. ಪ್ರೀತಿ ಆದರೆ ಈಗ ಗಂಡ ಸಹ ಪ್ರೀತಿಯ ಮಾತು ಕೇಳುತ್ತಿರಲಿಲ್ಲ. ಮನೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವಳತ್ತೆ ನಾವು ಊರಿಗೆ ಹೋಗುತ್ತೇವೆ ಅಂತ ಬೆದರಿಕೆ ಹಾಕುತ್ತಿದ್ದಳು. ಅಮ್ಮ ಊರಿಗೆ ಹೋದರೆ ಮಗುವಿಗೆ ಯಾರು ನೋಡಿಕೊಳ್ಳುತ್ತಾರೆ ಅಂತ ಅಂಕಿತ್ ತುಂಬ ಭಯಪಡುತ್ತಿದ್ದನು. ಮತ್ತೆ ಹೆಂಡತಿಯ ಮೇಲೆ ಕಿರುಚುತ್ತಿದ್ದನು. ಅವತ್ತು ಪ್ರೀತಿಗೆ ಆಫೀಸ್ಗೆ ಬೇಗ ಹೊರಡುವುದಿತ್ತು. ಅದಕ್ಕೆ ಅವಳು ಬೆಳಗ್ಗೆಯ ಅಡುಗೆ ಮಾಡಿರುವುದಿಲ್ಲ. ಪ್ರೀತಿ ಅಂಕಿತ್ಗೆ ಹೇಳುತ್ತಾಳೆ, ರೀ, ಇವತ್ತು ಬ್ರೇಕ್ಫಾಸ್ಟ್ ಹೊರಗಿನಿಂದ ತಗೊಂಡು ಬನ್ನಿ, ಇವತ್ತು ಆಫೀಸಲ್ಲಿ ಮೀಟಿಂಗ್ ಇದೆ, ನಾನು ಬೇಗ ಹೊರಡಬೇಕು ಅಂತ ಹೇಳುತ್ತಾಳೆ. ಆದರೆ ಅವಳ ಅತ್ತೆ ಹೇಳುತ್ತಾಳೆ, ಇಲ್ಲ ಸೊಸೆ, ಹೊರಗಿನಿಂದ ನಾಷ್ಟ ಬರುವುದಿಲ್ಲ, ನಿನಗೆ ಏನೇ ಇದ್ರೂ ನಮ್ಮ ಸಲುವಾಗಿ ಮನೆಯಲ್ಲಿ ಊಟ ಮಾಡಿ ಇಟ್ಟು ಹೋಗು ಅಂತ ಹೇಳುತ್ತಾಳೆ. ಪ್ರೀತಿ, ಇಲ್ಲತ್ತೆ, ನನಗೆ ಈಗ ತುಂಬ ಲೇಟಾಗಿದೆ, ನಾನೀಗ ಆಫೀಸ್ಗೆ ಹೊರಡಲೇಬೇಕು, ನಾನು ಇರದೆ ಆಫೀಸಲ್ಲಿ ಮೀಟಿಂಗ್ ನಡೆಯುವುದಿಲ್ಲ ಅಂತ ಹೇಳಿ ಪ್ರೀತಿ ಆಫೀಸಿಗೆ ಹೊರಡುತ್ತಾಳೆ. ಸೊಸೆ ಅವಳ ಮಾತು ಕೇಳದಿದ್ದಾಗ ಅವಳ ಅತ್ತೆಗೆ ತುಂಬ ಕೋಪ ಬರುತ್ತೆ. ಮಗ ಆಫೀಸ್ಗೆ ಹೋಗುವವನಿರುತ್ತಾನೆ. ಆವಾಗ ಅವನ ಅಮ್ಮ ಹಠ ಮಾಡಿ ಕೂರುತ್ತಾಳೆ, ನಾವು ಇವಾಗ ಊರಿಗೆ ಹೋಗುತ್ತೇವೆ, ನಾವು ಇಲ್ಲಿ ಇರುವುದಿಲ್ಲ, ಈ ಮನೆಯಲ್ಲಿ ನಮ್ಮ ಬೆಲೆನೇ ಇಲ್ಲ, ಹಾಗೆ ಹೀಗೆ ಅಂತ ಅನ್ನುತ್ತಾ, ಮಗ ನೀನು ಆಫೀಸ್ಗೆ ಹೋಗಬೇಡ, ನಮಗೆ ಕಳಿಸಿಕೊಡು, ಇರದಿದ್ದರೆ ಸೊಸೆಗೆ ಮನೆಗೆ ವಾಪಸ್ ಬಾ ಅಂತ ಹೇಳು ಅಂತ ಹೇಳುತ್ತಾಳೆ. ಗಂಡ ಕಾಲ್ ಮಾಡಿ ಮನೆಗೆ ಬಾ ಅಂತ ಹೇಳಿದಾಗ ಪ್ರೀತಿ ವಿಚಾರ ಮಾಡುತ್ತಾ ನಿಂತು ಬಿಡುತ್ತಾಳೆ. ಈಗ ಏನು ಮಾಡಲಿ, ಪ್ರತಿ ಸರಿಯೂ ಅವರ ಅಂದ ಹಾಗೆ ಮಾಡಲಿಲ್ಲ ಅಂದರೆ ನಾವು ಊರಿಗೆ ಹೋಗುತ್ತೇವೆ ಅಂತ ಹೆದರಿಕೆ ಹಾಕುತ್ತಾರೆ ಅಂತ ವಿಚಾರ ಮಾಡುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಗೆಳತಿಯ ಕಾಲ್ ಬರುತ್ತೆ. ಅವಳ ಫ್ರೆಂಡ್ ಕರೆಯನ್ನು ನೋಡಿ ಪ್ರೀತಿಯ ಮುಖದ ಮೇಲೆ ಸ್ವಲ್ಪ ನಗು ಬರುತ್ತೆ. ಪ್ರೀತಿ ಕರೆ ರಿಸೀವ್ ಮಾಡಿದಾಗ ಅವಳ ಗೆಳತಿ ಹೇಳುತ್ತಾಳೆ, ಏನು ಮೇಡಮ್ ಅವರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ, ನಮ್ಮ ನೆನಪು ಇದೆಯಾ ಅಥವಾ ಇಲ್ವೋ ಅಂತ ಇಣುಕಿಸುತ್ತಾ ಮಾತಾಡುತ್ತಾಳೆ. ಪ್ರೀತಿ ಹೇಳುತ್ತಾಳೆ, ಹಾಗೇನಿಲ್ವೇ, ನಿನ್ನ ನೆನಪು ಹೇಗೆ ಬರಲ್ಲ, ಹೋದ ವೀಕಲ್ಲೇ ಮಾತಾಡಿದ್ವಿ, ಮತ್ತೆ ನನ್ನ ನೆನಪು ಇದೆ ಇಲ್ವಾ ಅಂತ ಕೇಳುತ್ತಾಳೆ. ಪ್ರೀತಿಯ ಫ್ರೆಂಡ್ ಹೇಳುತ್ತಾಳೆ, ನಿನ್ನ ಜೊತೆ ಕರೆ ಮಾಡಿ 2 ದಿವಸ ಮಾತಾಡಲಿಲ್ಲ ಅಂದರೆ ನಿನ್ನ ಜೊತೆ ಮಾತಾಡಿ ಎಷ್ಟು ದಿನ ಆಯಿತು ಅಂತ ಅನಿಸುತ್ತದೆ. ಮತ್ತೆ ಹೇಳು, ಏನು ನಡೀತಾ ಇದೆ, ಯಾಕೋ ಸಪ್ಪಗಿದ್ದ ಹಾಗೆ ಕಾಣ್ತಾ ಇದೆಯಾ, ಅಂಕಿತ್ ಏನಾದರೂ ಹೇಳ್ದ್ನಾ ಅಂತ ಕೇಳುತ್ತಾಳೆ. ಆವಾಗ ಪ್ರೀತಿ ಹೇಳುತ್ತಾಳೆ, ಇಲ್ಲಿ ಕಣೆ, ಮನೆಯಲ್ಲಿ ಹೀಗೆ ನಡೀತಾ ಇದೆ, ಪ್ರತಿ ಸರಿವೂ ಅವರ ಮುಂದೆ ಬಾಗಿ ಬಾಗಿ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಎಲ್ಲ ಕಳೆದುಕೊಂಡು ಬಿಟ್ಟಿದ್ದೇನೆ ಅಂತ ಅನ್ನಿಸ್ತಾ ಇದೆ. ಏನು ಮಾಡಲಿ, ಒಂದು ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ಅಂಕಿತ್ ಕೂಡ ನನ್ನ ಜೊತೆ ಹೀಗೆ ವರ್ತನೆ ಮಾಡುತ್ತಾನೆ, ಅವನು ಚೆನ್ನಾಗಿ ಮಾತಾಡುವುದಿಲ್ಲ ಅಂತ ತನ್ನ ಗೆಳತಿಗೆ ಹೇಳುತ್ತಾಳೆ. ಆ ಕಡೆಯಿಂದ ಅವಳ ಫ್ರೆಂಡ್ ಹೇಳುತ್ತಾಳೆ, ನೋಡು ಪ್ರೀತಿ, ನಿನ್ನ ಜೀವನ ಬದಲಾಗಬೇಕು ಅಂತ ಅಂದರೆ ನೀನು ಎಲ್ಲದಕ್ಕೂ ಹ್ಞೂ ಅಂತ ತಲೆ ಅಲ್ಲಾಡಿಸಬಾರದು. ನಿಮ್ಮ ಅತ್ತೆ ಊರಿಗೆ ಹೋಗುತ್ತೇನೆ ಅಂತ ಅಂದರೆ ಹೋಗು ಅಂತ ಹೇಳು, ನಿನ್ನ ಮಗುವಿಗೆ ನೋಡಿಕೊಂಡು ನಿನಗೆ ಆಫೀಸ್ ಮ್ಯಾನೇಜ್ ಮಾಡೋಕ್ಕೆ ಆಗಲ್ವಾ?
ನನಗೆ ಗೊತ್ತು ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆದರೆ ಬರ್ತಾ ಬರ್ತಾ ಎಲ್ಲ ಮ್ಯಾನೇಜ್ ಆಗುತ್ತೆ. ಹೀಗೆ ನೀನು ನಿನ್ನ ಸ್ವಾಭಿಮಾನ ಕಳೆದುಕೊಂಡು ಕೊರಗುತ್ತಾ ಬದುಕುವುದಕ್ಕಿಂತ ಮಗುವಿಗೆ ನೋಡಿಕೊಂಡು ಕೆಲಸ ಮಾಡುವುದು ತುಂಬ ಒಳ್ಳೆಯದು. ಅವರು ಮಗುವನ್ನೇ ನೋಡಿಕೊಳ್ಳುತ್ತಿದ್ದಾರೆ ಅಂತ ಅಂದುಕೊಂಡು ನಿನಗೆ ಹೇಗೆ ಬೇಕಾದ ಹಾಗೆ ಆಟ ಆಡಿಸುತ್ತಿದ್ದಾರೆ. ಅವರಿಗೆ ಚೆನ್ನಾಗಿ ಗೊತ್ತು ನೀನು ಅವರ ಮಾತು ತಿರಸ್ಕರಿಸುವುದಿಲ್ಲ ಅಂತ. ನಿನ್ನ ಇದೇ ದೊಡ್ಡ ವೀಕ್ನೆಸ್ ಇದೆ. ನಿನ್ನಿಂದ ಆಗಲ್ಲ ಅಂದರೆ ಹೀಗೆ ಬದುಕು, ಇದಕ್ಕೆ ಯಾವ ಉಪಾಯನೇ ಇಲ್ಲ ಅಂತ ಹೇಳುತ್ತಾಳೆ. ಪ್ರೀತಿಗೆ ಅವಳ ಗೆಳತಿಯ ಮಾತು ಕೇಳಿ ಧೈರ್ಯ ಬರುತ್ತೆ. ನಾನು ಈ ತರಹ ಬದುಕಬಾರದು, ನನಗೂ ಒಂದು ಸ್ವಾಭಿಮಾನ ಇದೆ, ನನ್ನ ಸ್ವಾಭಿಮಾನ ನಾನು ಕೆಳಗೆ ಬೀಳಿಸಬಾರದು ಅಂತ ನಿರ್ಧಾರ ಮಾಡಿಕೊಳ್ಳುತ್ತಾಳೆ. ಮತ್ತೆ ಅಂಕಿತ್ ಪ್ರೀತಿಗೆ ಕಾಲ್ ಮಾಡುತ್ತಾನೆ. ಪ್ರೀತಿ ಎಲ್ಲಿದೆಯಾ, ಬೇಗ ಬಾ, ನಾನು ಆಫೀಸ್ಗೆ ಹೋಗಬೇಕು ಅಂತ ಅಂಕಿತ್ ಹೇಳುತ್ತಾನೆ. ಆವಾಗ ಪ್ರೀತಿ ಹೇಳುತ್ತಾಳೆ, ಅಂಕಿತ್ ನನಗೆ ಬರಕ್ಕೆ ಆಗುವುದಿಲ್ಲ, ನನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳುತ್ತಾಳೆ. ಪ್ರೀತಿಯ ಬಾಯಿಯಿಂದ ಇವತ್ತು ನಿರಾಕರಣೆಯ ಮಾತನ್ನು ಕೇಳಿ ಅಂಕಿತ್ಗೆ ತುಂಬ ಕೋಪ ಬರುತ್ತೆ ಮತ್ತು ಹೇಳುತ್ತಾನೆ, ನೀನು ಬರಲ್ಲ ಅಂದರೆ ಈಗ ಮಗುವಿಗೆ ಹೇಗೆ ನೋಡ್ಕೋತೀಯ ಅಂತ ಕೇಳುತ್ತಾನೆ. ಅಂಕಿತ್, ಹೇಗೆ ನೋಡ್ಕೋತೀಯ ಇಲ್ಲ, ಹೇಗೆ ನೋಡಿಕೊಳ್ಳೋಣ ಅಂತ ಹೇಳು. ಅದು ನಿಮ್ಮ ಮಗುವು ಇದೆ, ಮರೆಯಬೇಡಿ, ಇಬ್ಬರು ಕೂಡಿ ನೋಡಿಕೊಳ್ಳೋಣ. ಇವತ್ತು ನೀವು ಆಫೀಸ್ಗೆ ರಜೆ ಹಾಕಿ ಮಗುವನ್ನು ನೋಡಿಕೊಳ್ಳಿ, ನಾಳೆ ಏನು ಮಾಡಬೇಕು ಅಂತ ನಾನು ನೋಡ್ತೀನಿ ಅಂತ ಹೇಳುತ್ತಾಳೆ. ಕೋಪದಲ್ಲಿ ಅಂಕಿತ್ ಹೇಳುತ್ತಾನೆ, ಇದ್ದಕ್ಕಿದ್ದಂತೆ ರಜೆ ಕೊಡೋಕ್ಕೆ ಇದು ನಿಮ್ಮ ಅಪ್ಪನ ಆಫೀಸ್ ಇಲ್ಲ ಅಂತ ಹೇಳುತ್ತಾನೆ. ಆ ಕಡೆಯಿಂದ ಪ್ರೀತಿನೂ ಹೇಳುತ್ತಾಳೆ, ನನಗೂ ಕೂಡ ನೀವು ಕರೆದಾಗ ಇವರು ನನಗೆ ಬಿಡಕ್ಕೆ ಇದು ನಿಮ್ಮ ಅಮ್ಮನ ಆಫೀಸ್ ಇಲ್ಲ ಅಂತ ಪ್ರೀತಿ ಹೇಳುತ್ತಾಳೆ. ಪ್ರೀತಿಯ ಇಂತಹ ಮಾತು ಕೇಳಿ ಅಂಕಿತ್ಗೆ ಹಳೆಯ ಪ್ರೀತಿ ನೆನಪಾಗುತ್ತೆ. ಮೊದಲು ಇವಳು ಇಷ್ಟೇ ಕಾನ್ಫಿಡೆಂಟ್ ಧೈರ್ಯದಿಂದ ಇರುತ್ತಿದ್ದಳು, ಯಾವತ್ತೂ ತನ್ನ ಸ್ವಾಭಿಮಾನ ಬೀಳಿಸುತ್ತಿರಲಿಲ್ಲ. ಅದೇ ಕಾನ್ಫಿಡೆಂಟ್ ಇವತ್ತು ಪ್ರೀತಿಯಲ್ಲಿ ಪುನಃ ನೋಡಿ ಅಂಕಿತ್ಗೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತದೆ. ಪ್ರೀತಿ ಆಫೀಸಲ್ಲಿ 2 ತಿಂಗಳ ಸಲುವಾಗಿ ವರ್ಕ್ ಫ್ರಮ್ ಹೋಮ್ ಕೇಳುತ್ತಾಳೆ. ಅವಳು ತುಂಬ ಕೇಳಿಕೊಂಡ ನಂತರ ಆಫೀಸಿಂದ ಅವಳಿಗೆ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕೆ ಸಿಗುತ್ತೆ. ಸಂಜೆ ಪ್ರೀತಿ ಆಫೀಸಿಂದ ಮನೆಗೆ ಬಂದು ಮನೆಯ ಕೆಲಸ ಅಡುಗೆ ಎಲ್ಲ ಮಾಡುತ್ತಾಳೆ. ಊಟ ಮಾಡುವಾಗ ಅವಳ ಅತ್ತೆ ಸೊಸೆ ಅವಳ ಮುಂದೆ ಕೈ ಜೋಡಿಸಿಕೊಂಡು ಕ್ಷಮೆ ಕೇಳುತ್ತಾಳೆ ಅಂತ ಅಂದುಕೊಂಡು ಹೇಳುತ್ತಾಳೆ, ಮಗ ಬೆಳಗ್ಗೆ ನಮಗೆ ಊರಿಗೆ ಬಿಟ್ಟು ಬಾ, ಈಗ ನಾವು ಇಲ್ಲಿ ಇರುವುದಿಲ್ಲ ಅಂತ ಹೇಳುತ್ತಾಳೆ. ಆವಾಗ ಪ್ರೀತಿ ಹೇಳುತ್ತಾಳೆ, ಅತ್ತೆ ನಿಮಗೆ ಊರಿನ ಅಷ್ಟು ನೆನಪು ಬರ್ತಾ ಇದ್ದರೆ ನೀವು ಹೋಗಿ, ಇಲ್ಲಿ ಬಂದು 3 ವರ್ಷ ಆಯಿತು, ಅದಕ್ಕೆ ನಿಮಗೆ ಊರಿನ ತುಂಬ ನೆನಪು ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಮ್ಮ ಸಹಾಯಗೋಸ್ಕರ ನಿಮ್ಮ ಮನಸ್ಸಿರದೇನೆ ಇಲ್ಲಿ ಇಟ್ಟುಕೊಳ್ಳುವುದು ನನಗೆ ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ನೀವು ಊರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ತುಂಬ ದಿವಸದಿಂದ ಹೇಳುತ್ತಿದ್ದೀರಿ. ನಾವೆಲ್ಲ ನಿಮಗೆ ಬಿಡಕ್ಕೆ ಊರಿಗೆ ಬರುತ್ತೇವೆ. ಮೊದಲನೆಯ ಸಲ ನಿಮ್ಮ ಮೊಮ್ಮಗಳು ಅಜ್ಜಿಯ ಮನೆಗೆ ಬರ್ತಾ ಇದ್ದಾಳೆ, ಇವಳಿಗೂ ಅಜ್ಜಿಯ ಮನೆ ನೋಡಿದ ಹಾಗೆ ಆಗುತ್ತೆ. ಈಗ ನಿಮ್ಮ ಬ್ಯಾಗೆಲ್ಲ ರೆಡಿ ಮಾಡಿಕೊಳ್ಳಿ ಅಂತ ಪ್ರೀತಿ ಹೇಳುತ್ತಾಳೆ. ಅವಳ ಅತ್ತೆ ಕೇಳುತ್ತಾಳೆ, ಮತ್ತೆ ನಾನು ಹೋದರೆ ಮಗುವಿಗೆ ಹೇಗೆ ಮಾಡ್ತೀಯ ಅಂತ ಕೇಳುತ್ತಾಳೆ. ಆವಾಗ ಪ್ರೀತಿ ಹೇಳುತ್ತಾಳೆ, ಅತ್ತೆ, ನಾನು ನಾಳೆಯಿಂದ ವರ್ಕ್ ಫ್ರಮ್ ಹೋಮ್ ಮಾಡುತ್ತಿದ್ದೇನೆ ಅಂತ ಹೇಳುತ್ತಾಳೆ. ಪ್ರೀತಿಯ ಮಾತು ಕೇಳಿ ಅತ್ತೆ ಮತ್ತು ಮಾವ ಇಬ್ಬರು ಶಾಕ್ ಆಗುತ್ತಾರೆ. ಇಲ್ಲೇ ಆರಾಮಾಗಿದ್ವಿ, ಏನು ಮಾಡದೇನೆ ಬಿಸಿ ಬಿಸಿ ಊಟ ಸಿಗ್ತಾ ಇತ್ತು. ಈಗ ಅಲ್ಲಿ ಹೋಗಿ ಎಲ್ಲ ಕೆಲಸವೂ ನಾನೇ ಮಾಡಬೇಕಾಗುತ್ತದೆ ಅಂತ ಅವಳ ಅತ್ತೆ ಅಂದುಕೊಳ್ಳುತ್ತಾಳೆ. ಈಗ ಊರಿಗೆ ಹೋಗಲೇಬೇಕು, ಇಲ್ಲಿ ಇರಲು ಯಾವುದೇ ಆಪ್ಷನ್ ಉಳಿದಿಲ್ಲ ಅಂತ ಅಂದುಕೊಂಡು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಳ್ಳುತ್ತಾಳೆ. ಈಗ ಅತ್ತೆ ಮಾವಗೆ ಊರಿಗೆ ಹೋಗಿ ಬಿಟ್ಟು ಬರುತ್ತಾಳೆ. ಈಗ ಪ್ರೀತಿ ಒಬ್ಬರು ಮನೆ ಕೆಲಸದವರನ್ನು ಇಟ್ಟುಕೊಂಡು ಮಗುವಿಗೆ ನೋಡಿಕೊಂಡು ಮನೆಯಲ್ಲೇ ಕೆಲಸ ಮಾಡುತ್ತಿದ್ದಳು. ಕೆಲಸದ ಜೊತೆ ಮನೆಯ ಚಿಕ್ಕ ಪುಟ್ಟ ಎಲ್ಲ ಕೆಲಸ ನೋಡಿಕೊಳ್ಳುವುದು ಸ್ವಲ್ಪ ಕಷ್ಟ ಆಗುತ್ತಿತ್ತು ಮತ್ತು ಅವಳ ಅತ್ತೆಯ ನೆನಪು ಸಹ ಬರ್ತಾ ಇತ್ತು. ಮೇಲಿನ ಕೆಲಸ ಎಲ್ಲವೂ, ಹಾಲು ತಗೊಳ್ಳುವುದು, ಪೇಪರ್ ತಗೊಳ್ಳುವುದು, ಪ್ರೀತಿ ಆಫೀಸ್ಗೆ ಹೋದರೆ ಇದೆಲ್ಲವೂ ಅವಳ ಅತ್ತೆ ಮಾಡುತ್ತಿದ್ದಳು. ಅವರಿಬ್ಬರಿಗೂ ಊರಲ್ಲಿ ಮನಸ್ಸು ಬರ್ತಾ ಇರಲಿಲ್ಲ. ಸೊಸೆ ಆಫೀಸ್ಗೆ ಹೋಗಿ ಬಂದು ಅಡುಗೆ ಮಾಡುವುದೆಲ್ಲ ಅವಳೇ ನೋಡಿಕೊಳ್ಳುತ್ತಿದ್ದಳು. ನಾನು ಸೊಸೆಯ ಜೊತೆ ಹಾಗೆ ನಡೆದುಕೊಳ್ಳಬಾರದಿತ್ತು ಅಂತ ಅವಳ ಅತ್ತೆ ಪಶ್ಚಾತ್ತಾಪ ಪಡುತ್ತಿರುತ್ತಾಳೆ. ಪ್ರೀತಿಯ ಮಗಳ 4ನೇ ವರ್ಷದ ಬರ್ತ್ಡೇ ಪಾರ್ಟಿ ಇರುತ್ತೆ. ಅದಕ್ಕೆ ಜಗ್ಗಿ ಬರ್ತ್ಡೇ ಪಾರ್ಟಿ ಇಟ್ಟುಕೊಳ್ಳುತ್ತಾಳೆ. ಊರಿಂದ ಮಾವ ಅತ್ತೆ ಇಬ್ಬರಿಗೂ ಕರೆಸಿಕೊಳ್ಳುತ್ತಾಳೆ. ಬರ್ತ್ಡೇ ದಿವಸ ಎಲ್ಲ ಅತಿಥಿಗಳು ಮನೆಗೆ ಬರುತ್ತಾರೆ. ಪ್ರೀತಿಯ ಗೆಳತಿ ಎಲ್ಲರ ಮುಂದೆ ಪ್ರೀತಿಗೆ ಕೇಳುತ್ತಾಳೆ, ಪ್ರೀತಿ, ಮನೆ ಎಷ್ಟೊಂದು ಚೆನ್ನಾಗಿ ಡೆಕೋರೇಟ್ ಮಾಡಿದೀಯಾ, ಡಿಸೈನರ್ ಮಾಡಿದ ಹಾಗೆ ಅಂತ ಕೇಳುತ್ತಾಳೆ. ಇಲ್ಲ ಕಣೆ, ನಾನೆಲ್ಲಿ ಮಾಡಿದ್ದು, ಇದೆಲ್ಲವೂ ನಮ್ಮ ಅತ್ತೆ ಮಾಡಿದ್ದು. ನಮ್ಮ ಅತ್ತೆಗೆ ಮನೆಯ ಎಲ್ಲ ಕೆಲಸವೂ ತುಂಬ ಚೆನ್ನಾಗಿ ಬರುತ್ತೆ. ಅವರಿಂದ ಇನ್ನು ನಾನು ತುಂಬ ಕಲಿಯುವುದಿದೆ. ಕಲಿ ಮತ್ತೆ, ನಿಮ್ಮ ಅತ್ತೆ ಎಷ್ಟೊಂದು ಚೆನ್ನಾಗಿ ಡಿಸೈನ್ ಮಾಡುತ್ತಾರೆ, ಆದರೆ ಅವರು ಈಗ ಇಲ್ಲಿ ಇರುವುದಿಲ್ಲ, ಊರಲ್ಲಿ ಇರುತ್ತಿದ್ದಾರೆ ಅಂತ ಪ್ರೀತಿ ಹೇಳುತ್ತಾಳೆ. ಪ್ರೀತಿ ಎಲ್ಲ ಅತಿಥಿಗಳ ಮುಂದೆ ತನ್ನ ಅತ್ತೆಗೆ ಹೊಗಳುವುದನ್ನು ಕೇಳಿ ಅವಳ ಅತ್ತೆ ತುಂಬ ಸಂತೋಷವಾಗುತ್ತಾಳೆ. ನನ್ನ ಸೊಸೆ ಎಷ್ಟು ಚೆನ್ನಾಗಿದ್ದಾಳೆ, ನಾನೇ ಅವಳಿಗೆ ತಿಳಿದುಕೊಂಡಿಲ್ಲ ಅಂತ ಅಂದುಕೊಂಡು ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ, ಈಗ ಅದೇನು ತೊಂದರೆ ಮಾಡಿಕೊಳ್ಳಬೇಡ, ನಾವು ಈಗ ಇಲ್ಲೇ ಇರುತ್ತೇವೆ ಮತ್ತು ನಿನಗೆ ಮನೆಯ ಎಲ್ಲ ಕೆಲಸವೂ ಕಲಿಸುತ್ತೇನೆ ಅಂತ ಹೇಳುತ್ತಾಳೆ. ಪ್ರೀತಿ ಮತ್ತು ಅವಳ ಗೆಳತಿ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಮುಗುಳ್ನಗುತ್ತಾರೆ. ಅವರಿಬ್ಬರು ಮಾಡಿದ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಪ್ರೀತಿಗೆ ಅನ್ನಿಸ್ತಾ ಇತ್ತು. ಎಲ್ಲರೂ ಸಂತೋಷದಿಂದ ಇಲ್ಲೇ ಇರೋಣ, ಮಗಳಿಗೂ ಅಜ್ಜಿಯ ಪ್ರೀತಿ ಸಿಕ್ಕಿದಂತಾಗುತ್ತದೆ. ಮತ್ತೆ ಅವಳ ಅತ್ತೆ ಮತ್ತು ಮಾವನ ಮನಸ್ಸು ಊರಿಗೆ ಹೋಗುವುದು ಇರಲಿಲ್ಲ. ಅದಕ್ಕೆ ಪ್ರೀತಿ ಏನಾದರೂ ಮಾಡಿ ಅವರಿಗೆ ಅವರ ತಪ್ಪಿನ ಪಾಠ ಕಲಿಸಬೇಕು ಮತ್ತು ಅವರ ತಪ್ಪಿನ ಅರಿವಾದಾಗ ಅವರಿಗೆ ಇಲ್ಲೇ ಉಳಿಯುವ ಹಾಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರು. ಈಗ ಪ್ರೀತಿ ಅತ್ತೆ ಪ್ರೀತಿಯೊಂದಿಗೆ ತುಂಬ ಚೆನ್ನಾಗಿ ಇರುತ್ತಿದ್ಲು. ಈಗ ಪ್ರೀತಿ ಮತ್ತೆ ಆಫೀಸಲ್ಲೇ ಹೋಗಿ ಕೆಲಸ ಮಾಡುತ್ತಿದ್ದಳು. ಪ್ರೀತಿಯ ಗಂಡನು ಪ್ರೀತಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಈಗ ಮನೆಯಲ್ಲಿ ಇವಳಿಗೆ ಒಂದು ರೆಸ್ಪೆಕ್ಟ್ ಇತ್ತು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.